ವೀರಭದ್ರನನ್ನು ಅಣಕಿಸಿದೆಯೇನು? ಕದಳಿ ವನದಲ್ಲಿ ವೀರಭದ್ರನನ್ನ ನೋಡಬೇಕು ಎಂಬ ಹಾಗೆ ಹಂಬಲಿಸಿದೆಯೇನು? ಇದೇ ನಾನೇ ವೀರಭದ್ರ. ನೋಡು ನೋಡು ನೋಡು.
ತಪ್ಪಿದೆನು ದೇವ, ತಪ್ಪಿದೆನು ದೇವ.
ಹ್ಮ್
ಭೀಕರಾಕೃತಿಯನ್ನು ಕಂಡು ಒಂದು ಕ್ಷಣ ನನ್ನನ್ನೇ ನಾನು ಮರೆತು ಬಿಟ್ಟೆ, ಸ್ಮೃತಿ ತಪ್ಪಿ ಬಿದ್ದು ಬಿಟ್ಟೆ.
ಹ್ಮ್
ಮರು ಕ್ಷಣದಲ್ಲಿ ನಿನ್ನ ಅನುಗ್ರಹದಿಂದಲೇ ಎಚ್ಚರಗೊಂಡೆ.
ಹ್ಮ್
ಆರಡಿ ಉದ್ದದ ಕಿರಾತನ ರೂಪದಲ್ಲಿ ಪ್ರಕಟಗೊಂಡಂತಹ ನೀನು ನಾನು ನೋಡು ನೋಡುತ್ತಿದ್ದಂತೆ ಬೆಳೆದೆ ಬೆಳೆದೆ ಮೇಲೆ ನೋಡಿದರೆ ಆಕಾಶವನ್ನು ಚುಂಬಿಸುವಂತಿದೆ ನಿನ್ನ ತಲೆ.
ಹ್ಮ್ ಹ್ಮ್
ಬುಡ ಎಲ್ಲಿ ಅಂತ ನೋಡಿದರೆ ಕಾಣಿಸುವುದಿಲ್ಲ.
ಹ್ಮ್
ದಿಗಂಬರ ಮೂರ್ತಿಯಾಗಿ ನನ್ನ ಮುಂದೆ ಕಂಗೊಳಿಸುತ್ತಾ ಇದೀಯ. ಧನ್ಯನಾದೆನು ದೇವ, ಧನ್ಯನಾದೆನು.
ಹ್ಮ್
ದೇವನೊಲಿದರೆ ಕೊರಡು ಕೊನರಹುದು, ಮರಳು ಹಯನಹುದು, ಮೂಕಂ ಕರೋತಿ ಪಂಗುಂ ಲಂಘಯತೆ ಎನ್ನುವ ಮಾತು ಸ್ಪಷ್ಟವಾಯಿತು. ದೇವನೊಲಿದರೆ ಕಟ್ಟಿಗೆಯ ತುಂಡಾದರೂ ಚಿಗುರೊಡೆದು ಬೃಹದಾಕಾರದ ಮರವಾಗಿ ಸತ್ಫಲವನ್ನು ಕೊಟ್ಟಿತು.
ಹ್ಮ್
ಒಡ್ಡು ಆಕಳಾದರೂ ಕರು ಹಾಕಿತ್ತು. ಕೈಕಾಲಿಲ್ಲದ ಕುಂಟನಾದರೂ ಪರ್ವತವನ್ನು ಏರಬಲ್ಲ, ಬಾಯಿ ಬಾರದೆ ಇದ್ದ ಮೂಗನಾದರೂ ಮಾತನಾಡಬಲ್ಲ ಎನ್ನುವುದು ಸ್ಪಷ್ಟವಾಯಿತು.
ಹ್ಮ್
ಕಿರಾತನೆಂಬ ನೆಲೆಯಲ್ಲಿ ಅಪಹಾಸ್ಯವನ್ನು ಮಾಡಿದೆ, ಅಪರಾಧವಾಯಿತು. ಇದೋ ನಿನ್ನ ಚರಣಕ್ಕೆ ನನ್ನ ಶಿರವನ್ನು ಅರ್ಪಿಸುತ್ತೇನೆ.
ಮಗನೇ,
ದೇವ,
ಕದಳಿ ವನದಲ್ಲಿ ಸುತ್ತಾಡುತ್ತಾ.
ಇರುವೆ. ನನ್ನನ್ನೇ ಕಾಣಬೇಕು ಎಂಬ ಹಾಗೆ ಹಪ್ಪ ಹಪ್ಪಿಸುತ್ತಿರುವೆ. ನಾನ್ಯಾರು, ಎಲ್ಲಿಂದ ಬಂದವ? ಕೈಲಾಸವಾಸಿಯಾದಂತಹ ಪ್ರಭು ಪರಮೇಶ್ವರನ ಜಡೆಯಿಂದ ಉದ್ಭವಗೊಂಡಂತಹ ವೀರಭದ್ರನೇ ನಾನು. ದೇವರ ಸಂಕಲ್ಪದಂತೆ ದುಷ್ಟನಾಗಿ ಮೆರೆಯುತ್ತಿರುವಂತಹ ದಕ್ಷ ಪ್ರಜಾಪತಿಯನ್ನು ವಧಿಸುವುದರ ಮೂಲಕ ಮರಳಿ ಕೈಲಾಸವನ್ನು ಸೇರುವ ಸಂದರ್ಭ ದೇವರ ಅನುಮತಿಯಾಯಿತು, ಅಪ್ಪಣೆಯಾಯಿತು. ಇಲ್ಲಿರುವುದು ಸರಿಯಲ್ಲ ಮಗನೇ, ಭೂಲೋಕವನ್ನು ಸೇರಿಕೋ, ಅಲ್ಲಿ ಕದಳಿ ವನದಲ್ಲಿ ಸುತ್ತಾಡುತ್ತಾ ಇರು. ಮುಂದೊಂದು ದಿವಸ ಧರ್ಮಾತ್ಮನೊಬ್ಬರ ಭೇಟಿಯಾಗುವುದಕ್ಕಿದೆ. ಅವರೇ ನಿನ್ನನ್ನು ಕರೆದುಕೊಂಡು ಹೋಗಿ ನಿನಗೆ ಬೇಕಾದಂತ ಪೂಜೆ ಪುರಸ್ಕಾರಾದಿಗಳಿಂದ ನಿನ್ನನ್ನು ತೃಪ್ತಪಡಿಸುವುದಕ್ಕಿದ್ದಾನೆ ಎಂಬ ಹಾಗೆ. ಅದೇ ನಿರೀಕ್ಷೆಯಲ್ಲಿ ನಾನಿರುತ್ತಿರುವಂತಹ ಸಂದರ್ಭ ನನ್ನ ಕಣ್ಣ ಮುಂದೆ ಕಾಣಸಿಕ್ಕಿದವ ನೀನಾಗಿರುವೆ. ನಿನ್ನ ಭಾವ ಭಕ್ತಿಗೆ ಮೈದೋರಿದೆ. ಯಾರಯ್ಯ ನೀನು? ಯಾಕಾಗಿ ಸ್ಮರಿಸಿಕೊಂಡೆ? ಭಿನ್ನವಿಸಿಕೋ.
ಅರಿಕೆಯೊಂದಿದೆ ದೇವ.
ದೇವಾ, ಎನ್ನಯ ಅರಿಕೆ ಏನೆನದು ಪೇಳುವೆ ಕೇಳೋ ದೇವಾ. ಒಪ್ಪಿಗಣಗಳ ಜೊತೆಗೆ ಬರಬೇಕು ಜೀಯ, ಒಪ್ಪಿಗಣಗಳ ಜೊತೆಗೆ ಬರಬೇಕು, ಬರಬೇಕು, ಬರಬೇಕು ಜೀಯ. ತಂದೆ ನೀ ಕಾಯಬೇಕಿಲ್ಲ, ತಂದೆ ಕಾಯಬೇಕಿಲ್ಲ. ದೇವಾ.
ದೇವಾ, ನಿಮ್ಮ ಅಭಯಾಮೃತವನ್ನು ಕೇಳಿ ನಾನು ಧನ್ಯನಾಗಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ನಾನು ಇಲ್ಲಿಯವನಲ್ಲ. ಘಟ್ಟದ ಕೆಳಗೆ ಪರಶುರಾಮ ಸೃಷ್ಟಿಯ ಪುಣ್ಯ ಭೂಮಿಯ ಬೊಮ್ಮರಬೆಟ್ಟು ಎಂಬಲ್ಲಿ ಬ್ರಹ್ಮಲಿಂಗೇಶ್ವರ.
ಹ್ಮ್ ಹ್ಮ್
ದೇವಸ್ಥಾನದ ಪೂಜೆಯ ಭಟ್ಟ ನಾನು.
ಹ್ಮ್
ಆ ನಾಡಿನ ಪದ್ಧತಿಯೊಂದಿತ್ತು.
ಹ್ಮ್
ಪ್ರತಿದಿನವೂ ಮಧ್ಯಾಹ್ನದ ಪೂಜೆಯನ್ನು ಮಾಡಿ ಆ ತೀರ್ಥ ಪ್ರಸಾದವನ್ನು ಆ ನಾಡನ್ನಾಳುವಂತಹ ಅರಸ ಗುಣವರ್ಮನಿಗೆ ನಾನು ಕೊಂಡು ಹೋಗಿ ಕೊಡಬೇಕಿತ್ತು.
ಹ್ಮ್ ಹ್ಮ್
ದಿನಾಲೂ ಕೊಡ್ತಾ ಕೆರಳಿದ ಸರ್ಪನಂತೆ ನಾನಾಗಿ ಹೋದೆ.
ಹ್ಮ್
ಅಲ್ಲಿ ನಾನೊಂದು ಪ್ರತಿಜ್ಞೆಯನ್ನು ಮಾಡಿದೆ. ಯಾವ ಸ್ಥಳದಲ್ಲಿ ನನ್ನ ಜನಿವಾರವನ್ನು ಕಡಿದು ಹಾಕಿದೆಯೋ, ಯಾವ ಸ್ಥಳದಲ್ಲಿ ನನ್ನ ಕಣ್ಣೀರು ಬಿತ್ತು, ಅದೇ ಸ್ಥಳದಲ್ಲಿ ಭವ್ಯವಾದಂತಹ ಒಂದು ನನ್ನ ಆಸೆ ಮತ್ತೇನೂ ಅಲ್ಲ, ನಿನ್ನ ಸಕಲ ಗಣಗಳ ಸಮೇತವಾಗಿ ನನ್ನ ಜೊತೆಯಲ್ಲಿ ಬಂದು ಆ ಬೊಮ್ಮರ ಬೆಟ್ಟಿನಲ್ಲಿ ನೆಲೆ ನಿಂತು ಭಕ್ತರನ್ನು ಉದ್ಧರಿಸಬೇಕು ದೇವ, ಉದ್ಧರಿಸ.
ಹ್ಮ್ ಹ್ಮ್ ಜನಿವಾರವನ್ನು ತುಂಡರಿಸಿದನೆ, ಕತ್ತರಿಸಿದನೆ, ತುಂಡರಿಸಿದನೆ.
ಸತ್ಯ.
ಬ್ರಹ್ಮಶಾಪಕ್ಕೆ ಒಳಗಾಗಿ ಹೋದನೆ ಭೂಪತಿ.
ಹೌದು ದೇವ.
ಮಗನೇ ಅಡ್ಕತ್ತಾಯ,
ದೇವ,
ನಿನ್ನ ಜೊತೆಯಲ್ಲಿ ಬರುವುದಕ್ಕೆ ನಾನು ಸದಾ ಸಿದ್ಧನೇ ಸರಿ.
ಹಾ, ಸಂತೋಷ.
ಧರ್ಮದ ಉಳಿವಿಗಾಗಿ ನನ್ನನ್ನು ಕರ್ಕೊಂಡು ಹೋಗುತ್ತಾ ಇರುವೆಯಾ?
ಹೌದು ದೇವ,
ಸಂತೋಷವಾಯಿತು. ಆದರೆ ಒಂದು, ನಾನು ಬರುವಾಗ ನಾನು ಒಬ್ಬನೇ ಬರುವುದಲ್ಲ, ನನ್ನ ಜೊತೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭೂತ ಗಣಾದಿಗಳಿದ್ದಾವೆ.
ಹೌದು. ಹಾ,
ಅವರನ್ನೆಲ್ಲ ಕರ್ಕೊಂಡು ಹೋಗಿ ಅವರಿಗೆ ಬೇಕಾದಂತಹ ವ್ಯವಸ್ಥಿತವಾದಂತಹ ಪೂಜೆ ಪುರಸ್ಕಾರಾದಿಗಳನ್ನು ಮಾಡಿಕೊಂಡು ಬಂದು ದೇಗುಲವನ್ನು ಕಟ್ಟುವುದಕ್ಕೆ ನಿನ್ನಿಂದ ಸಾಧ್ಯ ಉಂಟೆ?
ಹಾ, ನಿನ್ನ ಅನುಗ್ರಹದಿಂದ ಎಷ್ಟು ಸಾವಿರ ಸಂಖ್ಯೆಯಲ್ಲಿ ಗಣಗಳು ಬಂದರೂ ಸಹ ಆ ಕ್ಷೇತ್ರದಲ್ಲಿ ನಾನು ವ್ಯವಸ್ಥೆಯನ್ನು ಮಾಡಬಲ್ಲೆ.
ಹೌದೇ?
ಹೌದು.
ಸಂತೋಷವಾಯಿತು, ಸಂತೋಷವಾಯಿತು. ವೀರಭದ್ರ ಸ್ವಾಮಿ ಅಡ್ಕತ್ತಾಯನ ಜೊತೆಯಲ್ಲಿ ಬರುತ್ತಿರುವಂತಹ ಸಂದರ್ಭ, ಈ ಸ್ಥಳವನ್ನು ಬಿಟ್ಟು ನಿನ್ನ ಜೊತೆಯಲ್ಲಿ ಹೊರಟು ನಿಂತಿರುವಂತಹ ಈ ಸಂದರ್ಭ, ಇಷ್ಟರ ತನಕ ನಾನು ಸುತ್ತಾಡಿಕೊಂಡು ಬಂದಂತಹ ಕದಳಿ ವನ, ಈ ಕದಳಿ ವನದಲ್ಲಿ ಬಾಳೆಯ ಆ ಬೆಲೆಯಿಂದಲಾಗಿ ಹೊನ್ನಿನ ಮಹತ್ವವನ್ನು ಕಂಡವರು ರೈತರು.
ಹಾ, ಓಹೋ,
ಆದರೆ ಇನ್ನು ಮುಂದಕ್ಕೆ ವೀರಭದ್ರ ಸ್ವಾಮಿಯಲ್ಲಿಂದ ಹೊರಡುವಂತಹ ಸಂದರ್ಭ, ಈ ಕ್ಷೇತ್ರಕ್ಕೊಂದು ಹೆಸರನ್ನು ಕೊಡ್ತಾ ಇದ್ದೇನೆ.
ಹಾ, ಹೇಗೆ?
ಇನ್ನು ಮುಂದೆ ಈ ಕ್ಷೇತ್ರವು ಬಾಳೆಹೊನ್ನೂರು ಎಂಬ ಹಾಗೆ ಪ್ರಸಿದ್ಧವಾಗಲಿ.
ಬಾಳೆಹಣ್ಣು.
ಹೌದು, ಮಾತ್ರವಲ್ಲ, ನನ್ನನ್ನು ಅಣಕಿಸಿದ ಕಾರಣದಿಂದಲಾಗಿ ಕುಪಿತನಾದಂತಹ ವೀರಭದ್ರ ಆ ಸ್ಥಳಕ್ಕೆ ಇನ್ನು ಮುಂದೆ ಕೊಪ್ಪ ಎಂಬ ಹಾಗೆ ಹೆಸರಾಗಲಿ.
ಹಾ ಹಾ, ಓ,
ಅಡ್ಕತ್ತಾಯ ನನ್ನನ್ನು ಕರ್ಕೊಂಡು ಹೋಗುವಂತಹ ಸಂದರ್ಭ, ಶಂಕರ್ ಜಾಗಟೆಗಳ ಸದ್ದು ಜಯಂಕಾರವು ಹೊರಡುತ್ತಿರುವಂತಹ ವೇಳೆ ಯಾವ ಕಾರಣಕ್ಕೂ ನನ್ನನ್ನು ಹಿಂತಿರುಗಿ ನೋಡಬೇಡ.
ಹಾ ಹಾ,
ಹಿಂತಿರುಗಿ ನೋಡಿದೆ ಅಂತಾದ್ರೆ ಅದೇ ಸ್ಥಳದಲ್ಲಿ ವೀರಭದ್ರ ನೆಲೆಯಾಗುತ್ತಾನೆ.
ಹಾ, ಅಪ್ಪಣೆ ಅಪ್ಪಣೆ ಶಿರೋಧಾರ್ಯ ದೇವ, ಶಿರೋಧಾರ್ಯ.
ಎಚ್ಚರ, ಎಚ್ಚರ.
ಬಾ ಸ್ವಾಮಿ. ವೀರಭದ್ರನೇ. ವೀರಭದ್ರನೇ.